ಒಳ ಮೀಸಲು ಜಾರಿಯೊಂದೇ ನಮ್ಮ ಮುಖ್ಯ ಗುರಿ ಎಂದು ಹೇಳಿದ ಮಾಜಿ ಸಚಿವ ಎಚ್ ಆಂಜನೇಯ, ರಾಜ್ಯದಲ್ಲಿ ಮಾದಿಗರ ಸಂಖ್ಯೆ ಹೆಚ್ಚಿದ್ದು 40 ವರ್ಷಗಳ ಹೋರಾಟದ ಫಲವಾಗಿ ಒಳ ಮೀಸಲು ಸಿಕ್ಕಿದೆ. ಇದರ ಅನುಷ್ಠಾನವೊಂದೇ ನಮ್ಮ ಮುಖ್ಯ ಗುರಿಯಾಗಿದೆ. ರಾಜ್ಯದಲ್ಲಿ ಮಾದಿಗರಿಗೆ ಅನ್ಯಾಯವಾದರೆ ಸಹಿಸುವುದಿಲ್ಲ, ಎಲ್ಲ ಹೋರಾಟಕ್ಕೂ ಸಿದ್ಧ ಎಂದು ಮಾಜಿ ಸಚಿವ ಎಚ್ ಆಂಜನೇಯ ಹೇಳಿದ್ದಾರೆ. ಹೊಸಕೋಟೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಭಾನುವಾರ ಹಮ್ಮಿಕೊಂಡಿದ್ದ ಸಾಮಾಜಿಕ, ಶೈಕ್ಷಣಿಕ ಹಾಗೂ ಆರ್ಥಿಕ ಸಮೀಕ್ಷೆಯ ಬಗ್ಗೆ ಜಾಗೃತಿ ಮೂಡಿಸುವ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿ, ಈ ಸಮೀಕ್ಷೆಯಲ್ಲಿ ಪ್ರತಿಯೊಬ್ಬರೂ ಮಾದಿಗ ಎಂದು ನಮೂದಿಸುವ ಮೂಲಕ ರಾಜ್ಯದಲ್ಲಿ ನಮ್ಮ ಸಂಖ್ಯೆಯನ್ನು ಕಾಪಾಡಿಕೊಳ್ಳಬೇಕಿದೆ. ಇನ್ನು ಕೆಲವೇ ದಿನಗಳಲ್ಲಿ ಉದ್ಯೋಗದಲ್ಲಿ ಮೀಸಲು ನಿಗದಿಯಾಗಲಿದೆ. ಈ ಸಮುದಾಯದವರಿಗೆ ಅನ್ಯಾಯವಾಗಲು ಬಿಡುವುದಿಲ್ಲ. ಅಂಥ ಸಂದರ್ಭ ಬಂದಲ್ಲಿ ಉಗ್ರ ಹೋರಾಟಕ್ಕೆ ಸಿದ್ಧ. ಜನಾಂಗಕ್ಕಾಗಿ ಎಲ್ಲವನ್ನೂ ತ್ಯಾಗ ಮಾಡಿದ್ದು ಒಳಮೀಸಲು ಜಾರಿಯೊಂದೇ ನಮ್ಮ ಗುರಿಯಾಗಿದೆ. ಈ ಸಮೀಕ್ಷೆಯಲ್ಲಿ ತಪ್ಪದೆ ಮಾದಿಗ ಎಂದು ನಮೂದಿಸಲು ಮುಖಂಡರು ಗ್ರಾಮಗಳಲ್ಲಿರುವ ಜನರಿಗೆ ಅರಿವು ಮೂಡಿಸಬೇಕು ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ಮಾದಾರ ಮಹಾಸಭಾ ಅಧ್ಯಕ್ಷ ಡಾಕ್ಟರ್ ಎಚ್.ಎಂ. ಸುಬ್ಬರಾಜ್, ಜಾಗೃತಿ ಸಮಿತಿಯ ವಿಜಯಕುಮಾರ್, ನಲ್ಲಾಳ ನರಸಿಂಹಯ್ಯ, ದೇವನಹಳ್ಳಿ ತಾಲೂಕ್ ಪಂಚಾಯಿತಿ ಮಾಜಿ ಅಧ್ಯಕ್ಷ ಬಿಕೆ ಶಿವಪ್ಪ, ನಗರಸಭೆ ಸದಸ್ಯ ಶಿವಾನಂದ್, ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷ ಶಿವಾನಂದ್, ಹಿರಿಯ ಮುಖಂಡ ಗುರಪ್ಪ, ಡಿಎಂ ಮುನಿರಾಜ್, ಗುಟ್ಟಹಳ್ಳಿ ನಾಗರಾಜ್, ಕಂಬಳಿಪುರ ರಮೇಶ್, ಸಿದ್ಧಾರ್ಥನಗರ ನರಸಿಂಹ, ಹರೀಶ್ ಚಕ್ರವರ್ತಿ, ರಮೇಶ್ ಚಕ್ರವರ್ತಿ, ದೊಡ್ಡಗಟ್ಟಿಗನಬ್ಬೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸುರೇಶ್, ಮಂಜುಸರ್ಯ ಸೇರಿದಂತೆ ಸಮುದಾಯದ ಮುಖಂಡರು ಭಾಗವಹಿಸಿದ್ದರು.
ಒಳ ಮೀಸಲಾತಿಗಾಗಿ ನಾಗಮೋಹನ್ ದಾಸ್ ಅವರ ಆಯೋಗದ ವತಿಯಿಂದ ಜಾತಿ ಆಧಾರಿತ ಸರ್ವೆ ಆಗಿತ್ತು. ಕರ್ನಾಟಕ ರಾಜ್ಯದಲ್ಲಿ ಜಾತಿ ಗಣತಿ ಆಗಿತ್ತು. ಆ ವರದಿ ಬಂದಂಥ ಕೆಲವೇ ದಿನಗಳಲ್ಲಿ ಮತ್ತೆ ಕರ್ನಾಟಕ ಸರ್ಕಾರ ಹಿಂದುಳಿದ ವರ್ಗಗಳ ಆಯೋಗಗಳಿಂದ ಶೈಕ್ಷಣಿಕ ಸಾಮಾಜಿಕ ಸರ್ವೆಯನ್ನು ಪ್ರಾರಂಭ ಮಾಡಿದ್ದಾರೆ. ಒಳ ಮೀಸಲಾತಿ ಜಾರಿ ಆದಮೇಲೆ ನಾಗಮೋಹನ್ ದಾಸ್ ಅವರ ವರದಿ ಬಂದ ನಂತರ ರಾಜ್ಯದ ಮಾದಿಗ ಉಪಜಾತಿಗಳಲ್ಲಿ ಇನ್ನೂ ಹಲವು ಗೊಂದಲಗಳಿದೆ. ಬೆಂಗಳೂರಿನಲ್ಲಿ 10-12 ಲಕ್ಷಕ್ಕೂ ಹೆಚ್ಚು ಇರ್ತಕ್ಕಂಥ ಮಾದಿಗರು ನಾಗಮೋಹನ್ ದಾಸ್ ವರದಿಯಲ್ಲಿ ನೋಂದಣಿ ಮಾಡಿರೋದು ಕೇವಲ 1,80,000. ನಮ್ಮದೇ ಸಮುದಾಯದ ಬಂಧುಗಳು ಆಂಧ್ರ ಪ್ರದೇಶದ, ತೆಲಂಗಾಣದಿಂದ, ಆಂಧ್ರ ಪ್ರದೇಶದ ಮಾದಿಗ, ತೆಲಂಗಾಣದಿಂದ ಮಾದಿಗ, ಮಾದರ್, ತಮಿಳುನಾಡಿಂದ ಅರುಂಧತಿಯ, ಚಕ್ಕಲಿಯ ಸಮಾಜದವರು ಬೆಂಗಳೂರಿನಲ್ಲಿ 3-4 ಲಕ್ಷಕ್ಕೂ ಹೆಚ್ಚು ಇದ್ದಾರೆ. ಅವರು AD ಅಂತ ದಾಖಲೆಗಳೇ ಬರೆಸಿದ್ದ ಕಾರಣ ನಮ್ಮ ಬಗ್ಗೆ, ಮಾದಿಗರ ಬಗ್ಗೆ ಹಗುರವಾದಂಥ ಚರ್ಚೆಗಳು ರಾಜ್ಯದಲ್ಲಿ ನಡೀತಾ ಇದೆ. ಈ ದಿಕ್ಕಿನಲ್ಲಿ ನಮ್ಮ ರಾಜ್ಯ ಸರ್ಕಾರದಲ್ಲಿ ಹಿರಿಯರಾಗಿರ್ತಕ್ಕಂಥ ಕ್ಯಾಬಿನೆಟ್ ಮಂತ್ರಿಗಳಾದ ಸನ್ಮಾನ್ಯ ಕೆ.ಎಚ್. ಮುನಿಯಪ್ಪನವರು, ರಾಜ್ಯದ ಮಂತ್ರಿಗಳಾದ ತಿಮ್ಮಾಪುರವರು, ಮಾಜಿ ಮಂತ್ರಿಗಳಾದ ಆಂಜನೇಯರವರು, ಸನ್ಮಾನ್ಯ ಗೋವಿಂದ ಕಾರಜೋಳ ಅವರು, ಈ ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿಗಳು, ಲೋಕಸಭಾ ಸದಸ್ಯರು, ಎಲ್ ಹನುಮಂತವರು ಇರ್ಬೋದು, ರಮೇಶ್ ಜಿಗಜಿಗಣಿ ಇರ್ಬೋದು, ಅನೇಕ ಚುನಾಯಿತ ಸದಸ್ಯರು ಸಮುದಾಯದಲ್ಲಿ ಜಾಗೃತಿ ಮೂಡಿಸುವ ದಿಕ್ಕಿನಲ್ಲಿ ಬೆಂಗಳೂರಿನಲ್ಲಿ ಅನೇಕ ಬಡಾವಣೆಗೆ ಭೇಟಿ ನೀಡ್ತಾ ಇದ್ದೇವೆ. ಅದೇ ರೀತಿ ಹೊಸಕೋಟೆಯಲ್ಲಿ ಇರ್ತಕ್ಕಂಥ ಮಾದಿಗ ಸಮುದಾಯದ ಬಂಧುಗಳು, ನಮ್ಮ ತಿಮ್ಮಪ್ಪನವರು ಇದ್ದಾರೆ, ಸುಬ್ಬಣ್ಣವರು ಇದ್ದಾರೆ. ಈ ಹಿಂದೆ ನಾಗಮೋಹನ್ ದಾಸರು ಅದೇ ಸರ್ವೆ ಸಮಯದಲ್ಲಿ ವಾಲಂಟಿಯರಿಯಾಗಿ ಹೊಸಕೋಟೆಯ ಮಾದಿಗ ಯುವ ತಂಡ ಕೆಲಸ ಪ್ರಾರಂಭ ಮಾಡಿತ್ತು. ಆ ವಾಲಂಟಿಯರ್ಸ್ನ ಬೆಂಗಳೂರಿಗೆ ಉಪಯೋಗ ಮಾಡ್ಕೊಬೋದಾ? ಆ ದಿಕ್ಕಲ್ಲಿ ಮುಕ್ತವಾದ ಚರ್ಚೆ, ಜಾಗೃತಿ ಮೂಡಿಸ್ಲಿಕ್ಕೆ ಇವತ್ತು ಈ ಕ್ಷೇತ್ರಕ್ಕೆ ಕೆ.ಎಚ್. ಮುನಿಯಪ್ಪನವರು ಬರಬೇಕಾಗಿತ್ತು, ಗೋವಿಂದ ಕಾರಜೋಳ ಬರೋಕ್ಕಾಗಲಿಲ್ಲ. ನಮ್ಮ ಮಾಜಿ ಮಂತ್ರಿಗಳಾದ ಆಂಜನೇಯರವರು, ಚಂದ್ರಪ್ಪನವರು, ತಿಮ್ಮರಾಯಪ್ಪನವರು, ಈ ಭಾಗದಲ್ಲಿ ಅನೇಕ ಯುವಕರು, ಚುನಾಯಿತ ಸದಸ್ಯರು, ಗ್ರಾಮ ಪಂಚಾಯತ್ ಅಧ್ಯಕ್ಷರಿದ್ದಾರೆ. ನನ್ನ ಮನವಿ ಇದೆ, ಭವಿಷ್ಯದಲ್ಲಿ ಒಳ ಮೀಸಲಾತಿ ಲಭ್ಯ ಆಗೋದು, ಉಪಯೋಗ ಆಗೋದು ಭವಿಷ್ಯದ ಯುವ ವಿದ್ಯಾರ್ಥಿಗಳಿಗೆ. ಆ ಯುವ ವಿದ್ಯಾರ್ಥಿಗಳು ಈ ದಿಕ್ಕಿನಲ್ಲಿ ಜಾಗೃತರಾಗಬೇಕು. ಮತ್ತು ತಾವು ಯಾರ್ಯಾರು SC ಸರ್ಟಿಫಿಕೇಟನ್ನು ಪಡೆದು AK, AD ಅಥವಾ ಮಾದಿಗ ಬರೆದಿದ್ರೇನೂ ಸಹ ಇನ್ನು ಮುಂದೆ ಕರ್ನಾಟಕ ರಾಜ್ಯದಲ್ಲಿ AK, AD, ಆದಿ ಆಂಧ್ರ ಪ್ರಮಾಣ ಪತ್ರಗಳು ಊರ್ಜಿತವಾಗಲ್ಲ. ನಮ್ಮ ಸಮುದಾಯದ ಬಂಧುಗಳು ಇವತ್ತೇನು ಒಳ ಮೀಸಲಾತಿ ಕರ್ನಾಟಕ ರಾಜ್ಯ ಸರ್ಕಾರ ಜಾರಿಯಾಗಿದೆ, ಪ್ರವರ್ಗ ಎ, ಪ್ರವರ್ಗ ಬಿ, ಪ್ರವರ್ಗ ಸಿ, ಮಾದಿಗ ಉಪಜಾತಿಗಳು ಪ್ರವರ್ಗ ಎಗೆ ಸೇರೋದ್ರಿಂದ ನಿಮ್ಮ ರೋಸ್ಟರ್ ಪದ್ಧತಿ, ನಿಮ್ಮ ಬ್ಯಾಕ್ವರ್ಡ್ನೆಸ್ ಮೇಲೆ ಭವಿಷ್ಯದ ದಿನಗಳು ನಿಮಗೆ ಬಂಗಾರದ ದಿನಗಳು. ವಿದ್ಯಾರ್ಥಿಗಳಿಗೆ ಅನೇಕ ಶಿಕ್ಷಣ, ಅದು BE ಇರ್ಬೋದು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇರ್ಬೋದು, BSc agriculture ಇರ್ಬೋದು, MD ಇರ್ಬೋದು, MBBS ಇರ್ಬೋದು, ಉಚಿತವಾಗಿ ಸರ್ಕಾರಿ ಸೀಟ್ ಅಲಾಟ್ಮೆಂಟ್ಗೆ ಅವಕಾಶಗಳು ಪ್ರವರ್ಗ ಎ ನಲ್ಲಿ ಹೆಚ್ಚು ಹೆಚ್ಚು ಅವಕಾಶಗಳಿದೆ. ಅದನ್ನು ಸದುಪಯೋಗ ಮಾಡಿಸ್ಕೊಬೇಕು ಮಾದಿಗ ಸಮುದಾಯದ ಮಕ್ಕಳು ಅಂತೇಳಿ ಜಾಗೃತಿ ಮೂಡಿಸಲಿಕ್ಕೆ ಬಂದಾಗ ಕ್ಷೇತ್ರದ ಅನೇಕ ನಮ್ಮ ಮುಖಂಡರು ನಮಗೆ ಸಹಕಾರ ನೀಡಿ ಈ ಒಂದು ಕಾರ್ಯಕ್ರಮ ನಡೆಸಲಿಕ್ಕೆ ಮುಕ್ತವಾಗಿ ನಮ್ಮ ಬಂಧುಗಳ ಜೊತೆಯಲ್ಲಿ ಮುಕ್ತ ಚರ್ಚೆಗೆ ಅವಕಾಶ ಮಾಡಿಕೊಂಡಂಥ ಹೊಸಕೋಟೆಯ ಎಲ್ಲ ನಾಯಕರಿಗೆ ಮಾದಿಗ ಸಮುದಾಯದ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ.
ನಾರಾಯಣ ಸಾಮಣ್ಣವರಿಗೆ.